ಬೆವರು ಸುರಿಸ್ಬೇಕು.
ಎಷ್ಟು ಒಳ್ಳೆ ಪದ ಬಳಕೆ ಮಾಡಿದ್ರಲ್ಲ ಕಾಟೇರ ಸಿನಿಮಾದಲ್ಲಿ ದರ್ಶನ್ ಅವರು.
पाँच सौ डालना करेक्ट।
ಮೆಣಸು ಅಂತ ಹೇಳಿದ್ರೆ ಜೊಲ್ ಸುರ್ಸೋನಲ್ಲ, ಬೆವ್ರು ಸುರ್ಸೋನು ಅಂತ ಹೇಳಿದ್ರು.
कहीं को बोले पंद्रह सौ दिए ना तुम ना।
ಅದೇ ರೀತಿ ಅವರ ನಿಜ ಜೀವನದಲ್ಲೂ ಇರಬೇಕು, ಬದಲಾವಣೆ ಆಗ್ಬೇಕು, ಅವ್ರ ಪದ ಎಲ್ಲ ಬದಲಾವಣೆ ಆಗ್ಬೇಕು ಅಂತ ನಾವು ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
हम्म उसे एक हजार एक सौ दिए। पाँच सौ डालना इसमें कैसा?
ಆ ಒಂದು ಹೇಳಿಕೆ ಹೆಣ್ಣು ಮಕ್ಕಳಿಗೆ ಮುಜುಗರ ತರಿಸುವಂಥದ್ದು. ದಯವಿಟ್ಟು ಇದನ್ನ ನೋಟ್ ಮಾಡಿ. ಇದು ಮುಜುಗರ ತರಿಸುವಂತ ಪದಗಳನ್ನ ಇಂಥ ಒಬ್ಬ ನಾಯಕ ನಟನಾಗಿ ಬಳಸ್ತಾ ಬಂದ್ರೆ ಇವತ್ತು ಆ ಮಾತು, ಇವತ್ತು ಇವಳು ಬರ್ತಾಳೆ, ಇವಳು ಹೋಗ್ತಾಳೆ, ಇವಳು ಬರ್ತಾಳೆ, ಅವಳು ಹೋಗ್ತಾಳೆ ಅನ್ನೋ ಪದ ಟ್ರೋಲ್ ಆಗಿದೆ. ಇವತ್ತು ಈ ಈ ಪದಗಳನ್ನ ಟ್ರೋಲ್ನ ನಾವು ಹೆಣ್ಣು ಮಕ್ಕಳು ಹೇಗೆ ಸಹಿಸ್ಕೊಬೇಕು, ಇದಕ್ಕೆ ಏನು ವಿವರಣೆ ಕೊಡ್ತಾರೆ ಅವರು ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿ ಮಹಿಳಾ ಆಯೋಗಕ್ಕೆ, ಯಾಕೆಂದ್ರೆ ಸೆಲೆಬ್ರಿಟಿಗಳನ್ನ ನಾವು ನೇರವಾಗಿ ಹೋಗಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ, ಮಹಿಳಾ.
ಅದು ಮೇಡಮ್ ಸ್ವಲ್ಪ ಹಿಂದೆ ಬಂದ್ಬಿಡಿ.
ನಾ ಮಾಡ್ಕೋಬೇಕಾ?
ಹಿಂದೆ.
ನಮ್ಮ ಸುಮಲತಾ, ಸಂಸದೆ ಸುಮಲತಾ ಕೂಡ ಇರ್ತಾರೆ, ಎಲ್ಲ ಎಮ್ ಎಲ್ ಎಗಳು ಕೂಡ ಇರ್ತಾರೆ. ಅವತ್ತು ಇವ್ರು ಏನ್ ಮಾತಾಡ್ತಾರೆ, ಓ ಇವತ್ತು ಇವಳು ಇರ್ತಾಳೆ, ನಾಳೆ ಇನ್ನೊಬ್ಳು ಬರ್ತಾಳೆ, ಇವ್ರು ರಜಿನಾ ಬಡಿಯಾ ಅಂತ ಹೇಳ್ತಾರೆ ಪದ. ರೇಟು ಒಂದು ನಾಲ್ಕು ದಿನದ ಹಿಂದೆ ಅನ್ಸುತ್ತೆ ಸರ್, ನಾಲ್ಕು ದಿನ ಐದು ದಿನದ ಹಿಂದೆ ಅನ್ಸುತ್ತೆ. ಗೌಡ ಗೌಡತಿಯರ ಸೇನೆ ಅಂತ ನಮ್ಮ ರೇಣುಕಾ ಅವರು ಅಧ್ಯಕ್ಷರು, ಅವ್ರ ಜೊತೆ ಎಲ್ಲರ ಜೊತೆಲೆ
ಕಾಂಗ್ರೆಸ್ ಅಲ್ಲೇ ಇರೋದಲ್ಲ, ಕಾಂಗ್ರೆಸ್ ಅಲ್ಲೇ ಅಲ್ವಾ ಇದು?
ಹೌದು,
ಬಿ ಟಿ ಎಂ ಲೇಔಟ್ ಎಲ್ಲ
ಅದನ್ನ ಇವರು ಬಳಸ್ಕೋಬೇಕು. ಮೊನ್ನೆನೂ ಹೇಳ್ತಾ ಇದ್ರು, ಆ ಮೊನ್ನೆ ಒಂದು ಪದ ಬಳಕೆ ಮಾಡಿದ್ರು, ರಾಜ್ಕುಮಾರ್ ಅಭಿಮಾನಿಗಳೇ ನಮ್ಮ ಮನೆ ದೇವರು ಅಂತ ಹೇಳಿದ್ರು, ಮತ್ತೆ ನಿರ್ಮಾಪಕರನ್ನ ಅನ್ನದಾತರು ಅಂತ ಹೇಳಿದ್ರು. ಅದ್ರ ನಿರ್ಮಾಪಕರನ್ನ ಇವರು ತಗಡು ತಗಡುಗಳು ಅಂತ ಹೇಳ್ತಾರೆ. ಇವ್ರ ಪದ ಬಳಕೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಯಾರು ಒಪ್ಕೊಳ್ಳುವಂಥದ್ದಲ್ಲ. ಯಾರೋ ಒಬ್ರು.